ಮೇಡಮ್ ತಮ್ಮನ್ನು ಸಹ ಈ ಸಭೆಗೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಪ್ರೀತಿಯ ಮಕ್ಕಳನ್ನ, ಎಲ್ಲ ಶಿಕ್ಷಕ ಬಂಧುಗಳನ್ನ ಸ್ವಾಗತಿಸುತ್ತಾ ಆ, ಈ ಕಾರ್ಯಕ್ರಮವನ್ನ ಆರಂಭಿಸ್ತಾ ಇದ್ದೇವೆ. ಮೊದಲಿಗೆ ಸರ್, ನೀವು ಆ, ಜನಾರ್ದನ್ ಸರ್ ಅವರು ಈ ಕುರಿತು ಮಾತನಾಡಲಿಕ್ಕಿದ್ದಾರೆ ನಿಮ್ಮೊಂದಿಗೆ.
ದಿನದಲ್ಲಿ ಮಕ್ಕಳಿಗೆ ಒಂದು ಕಿಂಚಿತ್ ಮಾಹಿತಿ ನೀಡಬೇಕಂತ ಕೋರಿಕೊಂಡ ಮೇರೆಗೆ ಇಲ್ಲಿಗೆ ಆಗಮಿಸಿದ್ದೇವೆ. ಮಾದಕ ದ್ರವ್ಯದ ಬಗ್ಗೆ ಕೊನೆಗೆ ಹೇಳ್ತೇನೆ. ಈಗ ನೀವು ಸ್ವಲ್ಪ ಮಾತಾಡಿದರೆ ನಮಗೆ ಅನುಕೂಲ ಆಗ್ತದೆ. ಈಗ ಪೊಲೀಸ್ ಕಂಡ್ರೆ ಎಷ್ಟು ಜನಕ್ಕೆ ಭಯ ಇದೆ? ಸ್ವಲ್ಪ ಕೈ ಎತ್ತಿ. ಭಯ ಇದ್ದವ್ರು ಮಾತ್ರ. ಇಷ್ಟು ಜನರಿಗೆ ಪೊಲೀಸ್ ಕಂಡ್ರೆ ಭಯ, ಕೈ ಕೆಳಗೆ ಮಾಡಿ. ಎಷ್ಟು ಜನ ಮುಂದೆ ದೊಡ್ಡವರಾದ ನಂತರ ಪೊಲೀಸ್ ಆಗ್ಬೇಕಂತ ಬಯಸಿದ್ದೀರಿ? ಕೇವಲ ಬೆರಳೆಣಿಕೆ ಎಷ್ಟು ಜನ ಕೈ ಕೆಳಗೆ ಮಾಡಿ. ಹಾಗೆ ಮೊಬೈಲ್ ಮೊಬೈಲ್ನಿಂದ ದೂರ ಇರುವವರು, ಅಂದರೆ ಹೆಚ್ಚು ಮೊಬೈಲ್ ನೋಡ್ಬೋದು, ಹೆಚ್ಚು ಮೊಬೈಲ್ ನೋಡದೇ ಇದ್ದವರು ಕೈ ಎತ್ತಿ. ಎಲ್ಲ ಸುಳ್ಳು ಹೇಳ್ತಾ ಇದ್ದೀರಾ. ಬೆಳಗ್ಗೆ ಬೆಳಗ್ಗೆ ಮೊಬೈಲ್ ನಿಮ್ಮ ಕೈಯಲ್ಲಿ ಬರ್ತದೆ, ಕೈ ಕೆಳಗೆ ಮಾಡಿ. ಈಗ ಪೊಲೀಸ್ ಪೊಲೀಸ್ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ ಬೈಯೋದು ಹೊಡೆಯೋದಲ್ಲ. ಪೊಲೀಸ್ ಕೆಲಸ ಅಂತ ಹೇಳಿದ್ರೆ ಸಮಾಜದಲ್ಲಿ ಶಾಂತಿ ನೆಲೆಸುವಂತೆ ಮಾಡೋದು, ಯಾವುದಾದ್ರೂ ಪ್ರಾಪರ್ಟಿ ಹಾನಿಯಾಗದಂತೆ ನೋಡ್ಕೊಳ್ಳೋದು, ಯಾವುದಾದ್ರೂ ಅಪರಾಧ ಮಾಡಿದವನನ್ನು ನ್ಯಾಯಾಲಯದಿಂದ ನ್ಯಾಯಾಲಯದ ವಿಚಾರಣೆಗೆ ಹಾಜರುಪಡಿಸಿ ಸಾಕ್ಷಿಗಳನ್ನು ಸರಿಯಾಗಿ ನಾವು ಕೋರ್ಟ್ ಮುಂದೆ ಹಾಜರುಪಡಿಸಿ ಪ್ರಕರಣದಲ್ಲಿ ಶಿಕ್ಷೆ ಆಗುವಂತೆ ನೋಡಿಕೊಳ್ಳೋದು. ಅಪರಾಧ ಅಪರಾಧ ಅಂತ ಹೇಳಿದ್ರೆ ಯಾರಾದ್ರೂ ಹೇಳ್ತೀರಾ? ದ್ವೇಷ, ಸಿಟ್ಟು, ಅಸೂಯೆಯಿಂದ ಒಬ್ಬನಿಗೆ ಹೊಡೆಯುವಂತ ಇರುವಂತ ವಸ್ತುವನ್ನು ದುರಾಸೆಯಿಂದ ತನ್ನ ಸಂಪತ್ತನ್ನು ಜಾಸ್ತಿ ಮಾಡಿಕೊಳ್ಳಿಕ್ಕೋಸ್ಕರ ಅವನಿಗೆ ಗಮನಕ್ಕೆ ಬಾರದಂತೆ ಕಳ್ಳತನ ಮಾಡುವಂಥದ್ದು, ಅವನಿಂದ ಆ ವಸ್ತುವನ್ನು ಕಿತ್ತುಕೊಳ್ಳುವಂಥದ್ದು, ಇನ್ನೂ ದೊಡ್ಡದಾಗಿ ಅವನ ಪ್ರಾಣಕ್ಕೆ ಕುತ್ತು ಬರುವಂತೆ ಅವನನ್ನು ಕೊಲೆ ಮಾಡುವಂಥದ್ದು, ಇದೆಲ್ಲ ಅಪರಾಧಗಳು. ಮೋಸ ಮಾಡುವಂಥದ್ದು, ಇಂಥದ್ದೆಲ್ಲ ಅಪರಾಧಗಳಲ್ಲಿ ಬರ್ತದೆ. ಯಾಕೆ ಮಾಡ್ತಾರೆ ಅಪರಾಧ? ಯಾಕೆ ಮಾಡ್ತಾರೆ? ಅತಿ ಆಸೆ, ದುರಾಸೆ, ಹೊಟ್ಟೆ ಕಿಚ್ಚು, ಆಮೇಲೆ ಸಿಟ್ಟು, ನಾನಾ ಕಾರಣ, ಮಾದಕ ದ್ರವ್ಯವನ್ನು ತೆಗೆದುಕೊಳ್ಳುವಂಥದ್ದು, ಅಮಲ ಪದಾರ್ಥ ಸೇವಿಸುವಂಥದ್ದು ಕೂಡಲೇ ಪೊಲೀಸಿಗೆ ಮಾಹಿತಿ ನೀಡುವುದು ಪ್ರತಿಯೊಬ್ಬ ಸಮಾಜದಲ್ಲಿರುವವನ ಆದ್ಯ ಕರ್ತವ್ಯ. ಈಗ ನೀವು ಶಿಕ್ಷಣಕ್ಕಾಗಿ ಶಾಲೆಗೆ ಬರ್ತೀರಿ ಅಲ್ವಾ? ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ನಿಮ್ಮ ಟೀಚರ್ ಏನು ಹೇಳ್ತಾರೆ ಅದನ್ನು ಕಲೀಲಿಕ್ಕೆ ಶಾಲೆಗೆ ಬರ್ತೀರಿ. ಆದರೆ ಶಾಲೆಗೆ ಕ್ಲಾಸಿಗೆ ಹೋದ್ರ ಕೂಡಲೇ ನಿಮ್ಮ ಮನಸ್ಸು ಮನೆಯಲ್ಲಿಯೋ, ನಿಮ್ಮ ಸಂಬಂಧಿಕರ ಮನೆಯಲ್ಲಿಯೋ ಅಥವಾ ಯಾವುದೋ ಒಂದು ಸಮಾರಂಭದಲ್ಲೋ ಇರ್ತದೆ ಅಲ್ವಾ? ಮನಸ್ಸು ನೀವು ಹೇಳಿದಾಗೆ ಕೇಳೋದಿಲ್ಲ, ಎಲ್ಲೆಲ್ಲ ಇರ್ತದೆ ಅಲ್ವಾ? ನೀವು ಚಿಕ್ಕವರಿದ್ದೀರಾ, ಅದು ಸಹಜ. ಆದರೆ ಮನಸ್ಸಿಗೆ ಏಕಾಗ್ರತೆ ಬರಬೇಕಾದ್ರೆ, ನೀವು ಶಾಲೆಯಲ್ಲಿ ಸರಿಯಾಗಿ ಪಾಠ ಕೇಳಬೇಕಾದ್ರೆ ನೀವು ಮಾಡಿ ನೋಡಿ, ನಿಮ್ಗೆ ಗೊತ್ತಾಗ್ತದೆ. ಯೋಗ ಯೋಗ ಮತ್ತು ಧ್ಯಾನ, ಒಂದು ಅರ್ಧ ಗಂಟೆ ಯೋಗ ಮತ್ತು ಧ್ಯಾನವನ್ನು ನೀವು ಅಭ್ಯಾಸ ಮಾಡಿದರೆ ಶಾಲೆ ಕ್ಲಾಸಲ್ಲಿ ಟೀಚರ್ ಪಾಠ ಮಾಡುವಾಗ ಗಮನ ಇಟ್ಟು ಕೇಳಲಿಕ್ಕೆ ಆಗ್ತದೆ. ಈಗ ಎಷ್ಟೋ ಜನ ಇಲ್ಲಿ ನಿಶಬ್ದತೆಯಿಂದ ಕುಳಿತಿದ್ದೀರಿ, ಮನಸ್ಸು ಮನೆಯಲ್ಲುಂಟು. ಊಟಕ್ಕೆ ಏನು ಮಾಡಿದರೇನೋ, ಎಷ್ಟೊತ್ತಿಗೆ ಮನೆ ಹೋಗೋದು, ಇವತ್ತು ಫುಲ್ ಡೇ ಮನೆಯಲ್ಲಿ ಹಲಸಿನಕಾಯಿ ತೆಗೆದು ಇವತ್ತು ಗಟ್ಟಿ ಮಾಡಿದಾರೆ ಇಲ್ವೋ, ಇವತ್ತು ಸಂಬಂಧಿಕರ ಮನೆಗೆ ಹೋಗ್ಲಿಕ್ಕಿತ್ತು. ಹೀಗೆ ಪೊಲೀಸ್ ಹೆಲ್ಪ್ ಲೈನ್ ನಂಬರ್ ಇದೆ, ಎಲ್ಲ ತಿಳ್ಕೊಳ್ಳಿ. Police help line one one two ನೂರ ಹನ್ನೆರಡು ಅಥವಾ ಹತ್ತು ಒಂಬತ್ತು ಎಂಟು. ಇದು ಯಾವುದೇ ಹೊತ್ತಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯು ಕಾರ್ಯಾಚರಣೆಯಲ್ಲಿರ್ತದೆ. ಈ ನಂಬರಿಗೆ ಫೋನ್ ಮಾಡಿ ಹೇಳಿದರೆ ಪೊಲೀಸು ಅಂಥ ಕೃತ್ಯ ಎಸಗಿದವನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಸಹಾಯ ಆಗ್ತದೆ. ಆಮೇಲೆ ನಿಮ್ಮ ಹಕ್ಕುಗಳು, ನಾಲ್ಕು ಹಕ್ಕುಗಳಿವೆ. ಒಂದು, ನಿಮ್ಮನ್ನು ನೀವು ರಕ್ಷಣೆ ಮಾಡಿಕೊಳ್ಳುವಂಥ ಹಕ್ಕು ನಿಮಗಿದೆ. ಯಾವುದೇ ದೌರ್ಜನ್ಯ ಆದರೆ ನೀವು ಕಾನೂನು ಕ್ರಮಕ್ಕೆ ಮುಂದಾಗಬೇಕು, ಮುಜುಗರ ಮಾಡಬಾರ್ದು. ಪೊಲೀಸ್ ಹೆಲ್ಪ್ಲೈನ್ ಸಹಾಯ ತಗೊಳ್ಬೇಕು, ಆಯ್ತಾ? ಆಮೇಲೆ ವಿಕಾಸ ಹೊಂದುವ ಹಕ್ಕು, ಇದರಲ್ಲಿ ನೀವು ಶಿಕ್ಷಣ ಪಡೆಯುವಂಥದ್ದು, ಆರೋಗ್ಯದ ಸವಲತ್ತು ಪಡೆಯುವಂಥದ್ದು, ಮತ್ತು ಭದ್ರತೆ ಹೊಂದುವಂಥದ್ದು ಈ ಹಕ್ಕಲ್ಲಿ ಇದೆ. ಆಮೇಲೆ ಭಾಗವಹಿಸುವ ಹಕ್ಕು, ಈಗ ಇಲ್ಲಿ ನಮ್ಮ ಮಾಹಿತಿ ಶಿಬಿರದಲ್ಲಿ ನೀವು ಭಾಗವಹಿಸ್ತಾ ಇದ್ದೀರಾ. ಹೀಗೆ ಶಾಲೆಯ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ನೀವು ಖಾಲಿ ಪ್ರೈಸಿಗಾಗಿ ಅಥವಾ ಅಂಕಕ್ಕಾಗಿ ಅಲ್ಲ, ಪ್ರತಿಯೊಂದು ಚಟುವಟಿಕೆಗಳಲ್ಲಿ ನೀವು ಭಾಗವಹಿಸಬೇಕು. ಹುರುಪಿನಿಂದ ಫೋನ್, ಮೊಬೈಲ್ ಫೋನು ನೀವು ಡೈಲಿ ಈಗ ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತೀರಾ, ಪೇಪರ್ನಲ್ಲಿ ನೋಡ್ತೀರಾ, ಇವತ್ತು ಐವತ್ತು ಸಾವಿರ ಕಳ್ಕೊಂಡ, ಎರಡು ಲಕ್ಷ ಕಳ್ಕೊಂಡ, ಯಾಕೆ ಹೀಗಾಗ್ತದೆ?
ನಮ್ಮ ಆಸೆ ಆಸೆ ಮತ್ತು ಕಾನೂನಿನ ತಿಳುವಳಿಕೆ ಇರೋದಿಲ್ಲ ನಮಗೆ. ಮೊಬೈಲಲ್ಲಿ ಯಾರೇ ಒಂದು ಚಂದದ ಫೋಟೋ ಹಾಕಿ ಫೇಸ್ಬುಕ್ಕಲ್ಲಿ ರಿಕ್ವೆಸ್ಟ್ ಕೊಟ್ಟರೆ ನೀವು ಹಿಂದೆ ಮುಂದೆ ನೋಡದೆ ರಿಕ್ವೆಸ್ಟ್ ಕೊಡ್ತೀರ. ಯಾವುದೇ ಆ್ಯಪ್ ಡೌನ್ಲೋಡ್ ಮಾಡಬೇಕಾದ್ರೆ, ಯಾವುದೇ ಒಂದು ಆ್ಯಪ್ ಡೌನ್ಲೋಡ್ ಮಾಡಬೇಕಾದ್ರೆ ನೀವು ಡೌನ್ಲೋಡ್ ಮಾಡಿ, ಡೌನ್ಲೋಡ್ ಮಾಡಿದ ನಂತರ ಎರಡು ಮೂರು ಕ್ವಶನ್ ಕೇಳ್ತದೆ. ಆಗ ನೀವು ಎಲ್ಲದಕ್ಕೂ ಅಲೋ ಅಲೋ ಅಂತ ಕೊಡ್ತೀರ. ಅಂದರೆ ನಿಮ್ಮ ಸಂಪೂರ್ಣ ಹಕ್ಕನ್ನು ಅವರಿಗೆ ಮಾರಿಬಿಡ್ತೀರ. ಇದು ದೊಡ್ಡ ಗಂಡಾಂತರಕ್ಕೆ ಕಾರಣ ಆಗ್ತದೆ. ಉದಾಹರಣೆಗೆ ಲೋನ್ ಆ್ಯಪ್, ಮೊಬೈಲಲ್ಲಿ ಬರುವಂಥ loan app, rummy app, ludo app, ಇಂಥ ಬೇಡದ ಆ್ಯಪ್ಗಳು ಸಾಕಷ್ಟಿವೆ. ದಯವಿಟ್ಟು ಇದರ ಬಗ್ಗೆ ಜಾಗೃತರಾಗಬೇಕು. ಲೂಡೋ ಆ್ಯಪ್ ಉಂಟು, ಎರಡು ಸಾವಿರ ಬೋನಸ್ ಸಿಗ್ತದಂತೆ ಅಂತ ಹೇಳಿ ಲೂಡೋ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳುವಂಥದ್ದಲ್ಲ. ನಿಮಗೆ ಎರಡು ಸಾವಿರ ಸಿಗಬೇಕಾದ್ರೆ ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ ಡೀಟೇಲ್ಸನ್ನು ಅಲ್ಲಿ ಸಬ್ಮಿಟ್ ಮಾಡಬೇಕಾಗ್ತದೆ. ನೀವು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಸಬ್ಮಿಟ್ ಮಾಡಿದ ನಂತರ ನಿಮ್ಮ ಅಕೌಂಟಲ್ಲಿ ಇದ್ದ ಹಣ ಹೋಗ್ತಾ ಇರ್ತದೆ. ಹಣ ನಿಮ್ಮ ಮೊಬೈಲಲ್ಲೇ ಇರ್ತದೆ, ಎಲ್ಲೂ ಇರೋದಿಲ್ಲ, ಬ್ಯಾಂಕಲ್ಲಿ ಇರೋದಿಲ್ಲ, ಎಲ್ಲೂ ಇರೋದಿಲ್ಲ. ನಿಮ್ಮ ಮೊಬೈಲಲ್ಲಿ ನಿಮ್ಮ ಹಣ ಸೇಫ್ ಆಗಿರ್ತದೆ. ನೀವು ಪ್ರತಿಯೊಂದಕ್ಕೂ ಈಗ ಒಂದು ಶಾಪಿಗೆ ಹೋದರೆ ಒಂದು ನೂರು ರೂಪಾಯಿ ಬಿಲ್ ಆಯ್ತು ಅಂತ ಹೇಳಿದ್ರೆ ಮೊಬೈಲ್ನಲ್ಲೇ ಸ್ಕ್ಯಾನ್ ಮಾಡಿ ನೂರು ರೂಪಾಯಿ ಹಾಕ್ತೀರ ಅಲ್ವಾ? ಹಾಗೆ ಮೊಬೈಲ್ ಉಪಯೋಗಿಸುವಾಗ ಮೊಬೈಲ್ ಬಹಳ ಜಾಗರೂಕರಾಗಿ ಉಪಯೋಗಿಸಬೇಕು. ಮೊಬೈಲ್ ಕಳೆದೋದಾಗೆ ಎಚ್ಚರ ಇರಬೇಕು. ಕೆಲವು ಇತ್ತೀಚಿನ ದಿನಗಳಲ್ಲಿ ಸುಮ್ಮನೆ ಒಂದು ನಿಮಗೆ ಮೆಸೇಜ್ ಬರ್ತದೆ, ಐದು ಸಾವಿರ ರೂಪಾಯಿ rupees five thousand credited your account ಅಂತ. ಆ್ಯಕ್ಚುಲಿ ಅಕೌಂಟಿಗೆ ಬಿದ್ದಿರೋದಿಲ್ಲ. ಆಮೇಲೆ ನಿಮಗೆ ಕಾಲ್ ಮಾಡ್ತಾರೆ, ಅದು ಬೈ ಮಿಸ್ ಆಗಿ ನಿಮ್ಮ ಅಕೌಂಟಿಗೆ ಐದು ಸಾವಿರ ರೂಪಾಯಿ ಹಾಕಿದ್ದೇನೆ, ನನ್ನ ಅಕೌಂಟಿಗೆ ವಾಪಸ್ ಹಾಕಿ ಅಂತ. ನೀವು ನಿಮ್ಮ ಅಕೌಂಟನ್ನು ಪರಿಶೀಲನೆ ಮಾಡದೆ ಅವರ ಮಾತನ್ನು ನಂಬಿ ಅವರ ಹೇಳಿದ ಅಕೌಂಟಿಗೆ ಐದು ಸಾವಿರ ರೂಪಾಯಿ ಹಾಕ್ತೀರ. ಹಾಕಿ ಹಾಕಿದ ಕೂಡಲೇ ನಿಮ್ಮ ಮೊಬೈಲ್ ಫೋನಲ್ಲಿದ್ದ ಎಲ್ಲ ಡಾಟಾಗಳು ಅವರ ಫೋನಿಗೆ ಹೋಗ್ತದೆ. ನಿಮ್ಮ ಅಕೌಂಟಲ್ಲಿ ಎಷ್ಟು ಹಣ ಇದೆ ಎಲ್ಲವನ್ನು ಅವರು ಕಬಳಿಸಿ ಬಿಡ್ತಾರೆ. ಇಂಥ ಸೈಬರ್ ಕ್ರೈಮ್ ಆದಾಗ ತಕ್ಷಣ ವಿಳಂಬ ಮಾಡದೆ ಎಲ್ಲಿಂದ ಕರೆ ಬಂತು, ಯಾವ ಲಿಂಕ್ ಕಳಿಸಿದ್ರು, ಅಕೌಂಟ್ ನಂಬರ್, ನೀವು ಯಾವ ಅಕೌಂಟಿಂದ ಫೋನ್ಪೇಯಿಂದವ ಅಥವಾ ಬೇರೆ ಇದರಿಂದ ಯು ಪಿ I ಇದರಿಂದ ಹೇಗೆ ಟ್ರಾನ್ಸ್ಫರ್ ಮಾಡಿದ್ರಿ, ಅದರ ಎಲ್ಲ ವಿವರವನ್ನು ಒಂದು ಹಾಳೆಯಲ್ಲಿ ಬರೆದಿಟ್ಕೊಂಡು ನೂರ ಹನ್ನೆರಡು ಅಥವಾ ಒಂದು ಒಂಬತ್ತು ಮೂರು ಸೊನ್ನೆ ಈ ನಂಬರಿಗೆ ಕರೆ ಮಾಡಿ ಕೂಡಲೇ ತಿಳಿಸಿದರೆ ನಮಗೆ ಆ ಅಕೌಂಟು ಬ್ಲಾಕ್ ಮಾಡಿ ನಿಮ್ಮ ಹಣವನ್ನು ಭದ್ರತೆಯಲ್ಲಿಟ್ಟು ಮರಳಿ ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಮುಖ್ಯವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಫೇಸ್ಬುಕ್, ವಾಟ್ಸಪ್ಗಳಲ್ಲಿ ಸುಮ್ಮ ಸುಮ್ಮನೆ ಕಮೆಂಟ್ ಹಾಕುವಂಥದ್ದು ಅದು ಮಾಡ್ಲಿಕ್ಕೆ ಹೋಗ್ಬಾರ್ದು. ಅದು ಬಹಳ ಅಪಾಯ. ನಮಗೆ ಸಂಬಂಧಪಡದ ವಿಷಯಗಳಲ್ಲಿ ಸುಮ್ಮ ಸುಮ್ಮನೆ ಬೇಡದ ಕಮೆಂಟ್ ಹಾಕುವಂಥದ್ದು, ಬಂದ ಮೆಸೇಜನ್ನು ಫಾರ್ವರ್ಡ್ ಮಾಡುವಂಥದ್ದು, ಇದು ಕಾನೂನಿನಲ್ಲಿ ತಪ್ಪು. ಇದಕ್ಕೆ ಶಿಕ್ಷೆ ಕೂಡ ಇದೆ. ಇತ್ತೀಚಿನ ದಿನಗಳಲ್ಲಿ ಅಂದರೆ ಮಂಗಳೂರಿನಲ್ಲಿ ನಡೆದ ಸತತ ಎರಡು ಕೊಲೆ ಪ್ರಕರಣಗಳ ಬಳಿಕ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯಲ್ಲಿ ಇದಕ್ಕೆ ಸಾಕಷ್ಟು ಕಠಿಣ ಕ್ರಮ ಕೈಗೊಳ್ತಾ ಇದ್ದಾರೆ. ಆದ್ರಿಂದ ಸುಮ್ ಸುಮ್ಮನೆ ಯಾವ್ಯಾವುದೋ ಮೆಸೇಜಿಗೆ ಕಮೆಂಟ್ ಮಾಡುವಂಥದ್ದು, ಅದನ್ನು ಫಾರ್ವರ್ಡ್ ಮಾಡುವಂಥದ್ದು ಹೋಗಬೇಡಿ. ಮತ್ತು
ಮಾದಕ ವ್ಯಸನದ ದುಷ್ಪರಿಣಾಮ ಅಂತ ಕೊಟ್ಟಿದ್ದು, ಆದರೆ ಅದನ್ನು ಸೇರಿದಂತೆ ಪ್ರಸ್ತುತ ಸಮಾಜದಲ್ಲಿ ಯಾವ ರೀತಿಯಾಗಿ ಅಪರಾಧ ಚಟುವಟಿಕೆ ನಡೀತಾ ಇದೆ, ಆ ಮಕ್ಕಳು ಯಾವ ರೀತಿಯಾಗಿ ಎಚ್ಚರಿಕೆಯಿಂದ ಇರಬೇಕು ಅನ್ನೋದ ಸಂಪೂರ್ಣ ಮಾಹಿತಿಯನ್ನ ನಮಗೆ ನೀಡಿದ್ದೀರಿ. ತಮಗೆ ಅಭಿನಂದನೆಗಳು ಸರ್. ಪೋಕ್ಸೋ ಬಗ್ಗೆ ಮತ್ತೆ ಮಕ್ಕಳಿಗೆ ಒಂಚೂರು ತಿಳುವಳಿಕೆ ಕೊಡ್ಬೋದು, ತೊಂದರೆ ಇಲ್ಲ. ನಮ್ಮ ಇಲಾಖೆ ವತಿಯಿಂದಲೂ ನಾವು ಮಕ್ಕಳಿಗೆ ಕೊಡ್ತೇವೆ, ಆರು ಮತ್ತು ಏಳನೇ ತರಗತಿಯ ವಿದ್ಯಾರ್ಥಿನಿಯರಿಗೆ ಕೊಡ್ತೇವೆ. ಹಾಗೆ ನಮ್ಮ ಮಹಿಳಾ ಶಿಕ್ಷಕರು ಇರ್ಬೋದು, ಅದರಲ್ಲಿ ನಮ್ಮದು ಪರಿಭೇದ ಮಾಡುವುದಿಲ್ಲ ನಾವು. ಅದು ಕಾನೂನು ಅಂತ ಬಂದಾಗ ಗಂಡಸು ಹೆಂಗಸು ಬರುವುದಿಲ್ಲ, ಎಲ್ಲವ ಮಾಹಿತಿಯನ್ನ ಕೊಡ್ತೇವೆ. ಆದರೂ ಕೂಡ ಆ, ನಮ್ಮ ಮಕ್ಕಳು ಹೆಚ್ಚಿನವರು ವೆಹಿಕಲ್ ಎಲ್ಲ ಬರೋರಿದ್ದಾರೆ, ಬಸ್ಸಿನಲ್ಲಿ ಬರೋರಿದ್ದಾರೆ, ಅದ್ರ ಬಗ್ಗೆ ಮಾಹಿತಿ ಅಗತ್ಯ ಇದೆ. ಆ ಕುರಿತು ಮಾಹಿತಿ ನೀಡಬೇಕಾಗಿ ಕೇಳಿಕೊಳ್ತೇನೆ.
ವೇದಿಕೆ ಮೇಲಿರುವ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರು ಹಾಗೂ ಮಕ್ಕಳಿಗೆಲ್ಲ ಮೊದಲಿಗೆ ನಮಸ್ಕಾರಗಳು. ಪೋಕ್ಸೋ ಕಾಯ್ದೆ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತಿದೆ ಮಕ್ಕಳೇ? ಪೋಕ್ಸೋ ಫುಲ್ ಫಾರ್ಮ್ ಗೊತ್ತಿದೆಯಾ ಯಾರಿಗಾದ್ರೂ? ಪೋಕ್ಸೋ ಅಂದ್ರೆ ಏನಂತ ಗೊತ್ತಿಲ್ಲಲ್ಲ? ಯಾರಿಗೂ ಗೊತ್ತಿಲ್ವಾ? ಪೋಕ್ಸೋ ಅಂದ್ರೆ Prevention of Children from Sexual Offences Act. ಈ ಕಾಯ್ದೆಯು ಎರಡ್ ಸಾವಿರದ ಹನ್ನೆರಡಕ್ಕೆ ಜಾರಿಗೆ ಬರ್ತದೆ. ಎರಡ್ ಸಾವಿರದ ಹನ್ನೊಂದಕ್ಕೆ ಅದು ಮಂಡನೆ ಆಗಿ ಜಾರಿಗೆ ಎರಡ್ ಸಾವಿರದ ಹನ್ನೆರಡಕ್ಕೆ ಜಾರಿಗೆ ಬಂದಿದೆ. ಪ್ರತಿಯೊಂದು ಮಗು ಹದಿನೆಂಟು ಸೊನ್ನೆಯಿಂದ ಹದಿನೆಂಟು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರುವ ಮಕ್ಕಳು ಯಾರಿದ್ದಾರೆ ಅವರನ್ನ ಮಗು ಅಂತ ಕರಿತೇವೆ ನಾವು. ಅಂತ ಮಕ್ಕಳಿಗೆ ಯಾವುದೇ ರೀತಿ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ತೊಂದರೆ ಯಾರಾದ್ರೂ ನೀಡಿದ್ರೆ ಅವ್ರ ಮೇಲೆ ಕಾನೂನು ಕಠಿಣ ಕ್ರಮವನ್ನು ತೆಗೆದುಕೊಳ್ತದೆ. ಹಾಗಾಗಿ ಯಾವುದೇ ಒಂದು ಮಗುವಿಗೆ ಯಾವ ನಿಮ್ಮ ಕಡೆ ಬರ್ತೀರ ಬರ್ತೀರಾ ಆಗ ಯಾವುದೇ ರೀತಿಯಾದ ನಿಮ್ಗೆ ಯಾರಿಂದಲೂ ಏನಾದ್ರೂ ಸಮಸ್ಯೆ ಆದ್ರೆ ನೀವು ಮೊದ್ಲಿಗೆ ಯಾರ ಹತ್ರ ಹೇಳ್ತೀರಾ? ಅಪ್ಪ ಅಮ್ಮ ಬಿಟ್ರೆ ಶಾಲೆಯಲ್ಲಿ ಶಿಕ್ಷ ಶಿಕ್ಷಕರಿರ್ತಾರೆ. ನಿಮ್ಗೆ ಯಾರು ನಿಮ್ಗೆ ತುಂಬಾ ಕ್ಲೋಸ್ ಆಗಿರ್ತಾರೆ, ಯಾರ ಹತ್ರ ಬೇಕಾದ್ರೂ ನೀವು ಹೇಳ್ಬೋದು. ಪ್ರತಿಯೊಂದು ಠಾಣೆಯಲ್ಲೂ ಮಹಿಳಾ ಪೊಲೀಸ್ ಅಂತ ಇರ್ತಾರೆ. ಹೇಳಿದ್ರೆ ಮಕ್ಕಳಿಗೆ ಸಂಬಂಧಪಟ್ಟ ಏನೇ ಸಮಸ್ಯೆ ತೊಂದರೆ ಬಂದ್ರು ಅವರಲ್ಲಿ ನೋಡ್ಕೊಳ್ತಾರೆ. ಯಾವುದೇ ರೀತಿಯಾದ ಅಂಜಿಕೆ ಇಲ್ಲದೆ ನೀವು ಠಾಣೆಗೆ ಬರ್ಬೋದು. ನಿಮ್ಮ ಪ್ಯಾರೆಂಟ್ಸ್.
ಈ ಬಾರಿಯ ಸಂಭ್ರಮ ಶನಿವಾರದ ವಿಷಯ ಮಾದಕ ವಸ್ತುಗಳ ದುಷ್ಪರಿಣಾಮ ಅಥವಾ ಮಾದಕ ವಸ್ತುಗಳ ದುರುಪಯೋಗದಿಂದ ದುರುಪಯೋಗವನ್ನು ಹೇಗೆ ತಡೆಗಟ್ಟುವುದು ಎನ್ನುವುದರ ಬಗ್ಗೆ ಮಾಹಿತಿ ಬೇಕಾಗಿದೆ ಮಕ್ಕಳಿಗೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಪ್ರಯುಕ್ತ ನಾವು ನಮ್ಮ ಶಂಕರನಾರಾಯಣ ಆರಕ್ಷಕ ಠಾಣೆಯಿಂದ A S I Janardhan sir ಅವರನ್ನು ಮತ್ತು ಕಣ್ ಕಾನ್ಸ್ಟೇಬಲ್ ಆಶಿತಾ ಮ್ಯಾಮ್ ಅವರನ್ನು ಕರೆಸಿದ್ದೇವೆ. ಈ ಸಭೆಯಲ್ಲಿ ಸರ್ ಮತ್ತು ಮೇಡಮ್ ತುಂಬಾ ಉಪಯುಕ್ತವಾದ ವಿಷಯವನ್ನು ನಿಮಗೆ ತಿಳಿಸಿದ್ದಾರೆ. ಒಬ್ಬ ವ್ಯಕ್ತಿ ಅಥವಾ ಒಂದು ಮಗು ಚಿಕ್ಕಂದಿನಿಂದ ದೊಡ್ಡವರಾಗೋ ತನಕ ಯಾವ ಯಾವ ವಿಷಯಗಳಲ್ಲಿ ಆಸಕ್ತಿ ತೊಡಗಿಸಬೇಕು, ಯಾವ ಯಾವ ವಿಷಯಗಳಲ್ಲಿ ಆಸಕ್ತಿ ತೊಡಗಿಸಬಾರ್ದು, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಯಾವುದು ಮಾಡಿದ್ರೆ ಒಳ್ಳೇದಾಗ್ತದೆ ನಮ್ಮ ಜೀವನಕ್ಕೆ, ಯಾವುದು ಮಾಡ್ ಮಾಡಿದ್ರೆ ನಮ್ಮ ಜೀವನಕ್ಕೆ ಅಪಾಯವನ್ನು ತರ್ತದೆ, ಇಂತಹ ಅತ್ಯುತ್ತಮವಾದ ಜೀವನ ಮೌಲ್ಯಗಳನ್ನು ಹಾಗೂ ನೈತಿಕ ಮೌಲ್ಯಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಇದನ್ನು ಅಮ್ಮ ಏನ್ ಮಾಡ್ತಾಳೋ ಅದನ್ನು ಉಪಯೋಗಿಸಿ, ಅದು ನಿಮಗೆ ಆರೋಗ್ಯಕರವಾದ ಆಹಾರ. ಅದರಿಂದ ನಿಮ್ಮ ಆರೋಗ್ಯ ಇನ್ನೂ ಜಾಸ್ತಿ ಆಗ್ತದೆ. ಬಿಟ್ರೆ ಅಂಗಡಿಯಲ್ಲಿರುವಂತಹ ಯಾವ ಆಹಾರವನ್ನು ಸೇವಿಸಬೇಡಿ. ಇದರಿಂದ ನಿಮ್ಮ ತಂದೆ ತಾಯಿಗಳಿಗೆ ಹಣ ಉಳಿತದೆ, ನಿಮ್ಮ ಆರೋಗ್ಯ ಒಳ್ಳೇದಾಗಿರ್ತದೆ, ಎಲ್ಲ ರೀತಿಯಲ್ಲೂ ಉತ್ತಮವಾಗಿರ್ತದೆ ಅಂತ ಇವರು ಬಹಳಷ್ಟು ಒಳ್ಳೆ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೆಲ್ಲರಿಗೂ ತಿಳುವಳಿಕೆ ನೀಡಿದ ನಿಮಗೂ ಅಲ್ಲ ನಮಗೂ ಕೂಡ ಇದರಿಂದ ಬಹಳಷ್ಟು ತಿಳ್ಕೊಳ್ಳಿಕ್ಕಿದೆ. ಇವೆಲ್ಲವನ್ನು.
ನಮ್ಮ ಈ ಮಾದಕ ವ್ಯಸನ ದುಷ್ಪರಿಣಾಮ ಸಂಭ್ರಮ ಶನಿವಾರದ ವಿಷಯವಾಗಿರ್ತದೆ. ಈ ವಿಷಯದ ಕುರಿತು ಸಮಗ್ರ ಮಾಹಿತಿಯನ್ನು ನೀಡಿದಂಥ A S I Janardhan sir ಅವರಿಗೆ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ಶಾಲಾ ಮುಖ್ಯೋಪಾಧ್ಯಾಯರಲ್ಲಿ ಕೇಳಿಕೊಳ್ತಾ ಇದ್ದೇನೆ.